ದೊಡ್ಡಬಳ್ಳಾಪುರ ಉಪವಿಭಾಗದಿಂದ ಸಂಚಾರ ಸುರಕ್ಷತಾ ಸಪ್ತಾಹ, ಬೈಕ್ ಸವಾರರಿಗೆ ಹೆಲ್ಮೆಟ್ ಜಾಗೃತಿ, ಹೆಲ್ಮೆಟ್ ಹಾಕದವರಿಗೆ ಡಿವೈಎಸ್ಪಿಯಿಂದ ಹೆಲ್ಮೆಟ್ ವಿತರಣೆ. ದೊಡ್ಡಬಳ್ಳಾಪುರ ನಗರದಲ್ಲಿ ಬೈಕ್ ರ್ಯಾಲಿ ಮೂಲಕ ಜಾಗೃತಿಯನ್ನು ಮೂಡಿಸಲಾಯಿತು. ಟಿವಿ ಸರ್ಕಲ್ನಲ್ಲಿ ಹೆಲ್ಮೆಟ್ ಇಲ್ಲದೆ ಪ್ರಯಾಣ ಮಾಡ್ತಾ ಇದ್ದಂತಹ ಬೈಕ್ ಸವಾರರು ಈ ವೇಳೆ ವಾಹನ ನಿಲ್ಲಿಸಿ ಉಚಿತ ಹೆಲ್ಮೆಟ್ ವಿತರಣೆ ಮಾಡಿದ್ದಾರೆ. ಹಿಂಬದಿ ಕುಳಿತುಕೊಳ್ಳುವಂತಹ ಮಕ್ಕಳಿಗೂ ಕೂಡ ಹೆಲ್ಮೆಟ್ ವಿತರಣೆ ಮಾಡಲಾಗಿದ್ದು, ದೊಡ್ಡಬಳ್ಳಾಪುರ ಉಪವಿಭಾಗದ ಎಲ್ಲ ಇನ್ಸ್ಪೆಕ್ಟರ್ಗಳು ಭಾಗಿಯಾಗಿದ್ದು, ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ಘಟನೆ.
ಅಮ್ಮ, ಆಯ್ತು, ಹೆಲ್ಮೆಟ್ ಇಲ್ಲದೆ ಬರಬೇಡ್ರಿ ನೆಕ್ಸ್ಟ್ ನೀವು. ಆಯ್ತಮ್ಮ? ಬರ್ರಿ ಇನ್ಸ್ಪೆಕ್ಟರ್. ಹಾಕಿ, ಹಾಕಿ, ನೀವು ಹಾಕಿ, ಪರವಾಗಿಲ್ಲ. ಹಾಕಿ, ಆಯ್ತಮ್ಮ, ಕೂತ್ಕೊಳ್ಳಿ. ಹೆಲ್ಮೆಟ್ ಇಲ್ಲದೆ ಬರಬೇಡಿ ನೆಕ್ಸ್ಟ್, ಪ್ರಯಾಣ ಮಾಡಬೇಡ್ರಿ. ಸರಿ, ತಗೋಬೇಕು ನೀನು, ಇಲ್ಲಾಂದ್ರೆ ಕೊಡಲ್ಲ ನೆಕ್ಸ್ಟ್, ಅರ್ಥ ಆಯ್ತಾ?
ಅವ್ನು ಬೇಡ ಸರ್, ಅವ್ನು ಹೆಲ್ಮೆಟ್ ಇಲ್ಲ.
ಬೇರೆಯವರು ಕೊಡ್ರಿ ಹೆಲ್ಮೆಟ್. ಆಯ್ತು, ಹೆಲ್ಮೆಟ್ ಇಲ್ಲದೆ ಬರಬೇಡ್ರಿ ನೆಕ್ಸ್ಟ್ ನೀವು. ಆಯ್ತಮ್ಮ? ಆಯ್ತು, ಬರ್ರಿ ಇನ್ಸ್ಪೆಕ್ಟರ್. ಹಾಕಿ, ಹಾಕಿ, ನೀವು ಹಾಕಿ, ಪರವಾಗಿಲ್ಲ. ಹಾಕಿ, ಆಯ್ತು, ಕೂತ್ಕೊಳ್ಳಿ. ಹೆಲ್ಮೆಟ್ ಇಲ್ಲದೆ ಬರಬೇಡಿ ನೆಕ್ಸ್ಟ್, ಪ್ರಯಾಣ ಮಾಡಬೇಡ್ರಿ. ಸರಿಯಾಗಿ ತಗೋಬೇಕು ನೀನು, ಇಲ್ಲಾಂದ್ರೆ ಕೊಡಲ್ಲ ನೆಕ್ಸ್ಟ್, ಅರ್ಥ ಆಯ್ತಾ?
ಅವ್ನು ಬೇಡ ಸರ್, ಅವ್ನು ಹೆಲ್ಮೆಟ್ ಇಲ್ಲ.
ಸಾರ್ವಜನಿಕ ಒಂದು ಮೆಸೇಜ್ ಹೋಗಬೇಕು. ಹಾಗಾಗಿ ನಾವು ಚಿಕ್ಕ ಮಕ್ಕಳಿಗೂ ಸಹ ಉಚಿತ ಹೆಲ್ಮೆಟ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಟೂ ವೀಲರಲ್ಲಿ ವಿತೌಟ್ ಹೆಲ್ಮೆಟ್ನವ್ರಿಗೂ ಉಚಿತ ಹೆಲ್ಮೆಟ್ ವಿತರಣೆ ಮಾಡಿದ ನಂತರ ಮಕ್ಕಳು ಸಹ ಹಿಂದೆ ಕುಂತವ್ರಿಗೆ ವಿತೌಟ್ ಹೆಲ್ಮೆಟ್ ಕೂಡಬಾರ್ದು ಅಂತ ಒಂದು ಅವೇರ್ನೆಸ್ ಬರಬೇಕು ಸಾರ್ವಜನಿಕರಲ್ಲಿ ದೊಡ್ಡಬಳ್ಳಾಪುರ ಉಪವಿಭಾಗದಲ್ಲಿ ಅಂತೇಳಿ ಮಕ್ಕಳಿಗೂ ಸಹ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. Thank you.